ನಮಸ್ಕಾರ ಶಿವ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ವಿಡಿಯೋವನ್ನ ಪ್ರಾರಂಭ ಮಾಡ್ತಾ ಇದ್ದೀನಿ. ಪೋಷಕರ ಶಿಕ್ಷಕರ ಸಭೆ, ಪೇರೆಂಟ್ ಟೀಚರ್ ಮೀಟಿಂಗ್ಗೆ ಬೇಕಾದಂತಹ ಒಂದು ಪುಟ್ಟ ಸ್ಕಿಟ್ ಅನ್ನ ಈ ಒಂದು ವಿಡಿಯೋ ಮುಖಾಂತರ ಶೇರ್ ಮಾಡ್ತಾ ಇದ್ದೀನಿ. ಇನ್ನೇನು ಚಿಲ್ಡ್ರನ್ಸ್ ಡೇ ಬಂತು, ಮಕ್ಕಳ ದಿನಾಚರಣೆ ಬಂತು. ಆ ಆ ದಿನದಂದು ಮಾಡಬಹುದಾದಂತಹ ಒಂದು ಪುಟ್ಟ ಅದ್ಭುತ ಸ್ಕಿಟ್ ಇದು ಟೀಚರ್ಸ್ಗಾಗಿ. ಬನ್ನಿ, ಇನ್ನು ತಡ ಮಾಡೋದ್ ಬೇಡ, ವಿಡಿಯೋವನ್ನ ಪ್ರಾರಂಭ ಮಾಡ್ತಾ ಇದ್ದೀನಿ. ದೃಶ್ಯ ಒಂದು, ಪರಿಚಯ. ಹಿನ್ನೆಲೆ ಸಂಗೀತ, ಮೃದುವಾದಂತಹ ಶಾಲಾ ಗಂಟೆಯ ಧ್ವನಿ, ಟಿಂಗ್ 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 ಪರದೆ ತೆರೆದುಕೊಳ್ಳುತ್ತೆ. ತರಗತಿ ಕೊಠಡಿ ದೃಶ್ಯ. ಶಿಕ್ಷಕಿ ಮೇಜಿನ ಬಳಿ ಕುಳಿತಿದ್ದಾರೆ. ಬೋರ್ಡಿನ ಮೇಲೆ ಪೋಷಕರ ಸಭೆ ಎಂದು ಬರೆದಿದೆ. ನೋಡಿ, ದೃಶ್ಯ ಒಂದರಲ್ಲಿ ಆ ಮೃದುವಾದಂತಹ ಹಿನ್ನೆಲೆ ಸಂಗೀತವನ್ನ ಕೂಡ ತಗೊಳ್ಳಿ. ನಿರೂಪಕಿ: ನಮ್ಮ ಶಾಲೆಯಲ್ಲಿ ಇಂದಿನ ವಿಶೇಷ ಕಾರ್ಯಕ್ರಮ ಪೋಷಕರ ಸಭೆ. ಶಿಕ್ಷಕರು, ಪೋಷಕರು ಮತ್ತು ಮಕ್ಕಳು ಒಟ್ಟಿಗೆ ಮಕ್ಕಳ ಪ್ರಗತಿ ಕುರಿತು ಚರ್ಚಿಸುತ್ತಿದ್ದಾರೆ. ಮಗುವಿನ ಬೆಳವಣಿಗೆಯೇ ಶಾಲೆಯ ಬಲವೆಂಬ ಸತ್ಯವನ್ನ ಈ ನಾಟಕ ತೋರಿಸುತ್ತದೆ. ದೃಶ್ಯ ಎರಡು, ಸಭೆಯ ಆರಂಭ. ಹಿನ್ನೆಲೆ ಸಂಗೀತ, ಸೌಮ್ಯವಾದ ಶಾಲಾ ಹಿನ್ನೆಲೆ ಗೀತ ಧ್ವನಿ. ಶಿಕ್ಷಕಿ: ನಮಸ್ಕಾರ ಪೋಷಕರೇ, ಇಂದಿನ ಪೋಷಕರ ಶಿಕ್ಷಕರ ಸಭೆಗೆ ಸ್ವಾಗತ. ನಿಮ್ಮ ಮಕ್ಕಳ ಓದು, ವರ್ತನೆ ಮತ್ತು ಪ್ರಗತಿಯ ಬಗ್ಗೆ ಮಾತನಾಡೋಣ. ಸುಮಾ: ನಮಸ್ಕಾರ ಗುರುಗಳೇ, ನನ್ನ ಮಗ ಕಿರಣ್ ಓದಿನಲ್ಲಿ ಹೇಗಿದ್ದಾನೆ? ಶಿಕ್ಷಕಿ: ಕಿರಣ್ ತುಂಬಾ ಚುರುಕಾದ ವಿದ್ಯಾರ್ಥಿ, ಓದುತ್ತಾನೆ, ಆದರೆ ತರಗತಿಯಲ್ಲಿ ಸ್ವಲ್ಪ ಹೆಚ್ಚು ಮಾತನಾಡುತ್ತಾನೆ. ಕಿರಣ್ ನಗುತ್ತಾ, ಮೇಡಮ್, ನಾನು ಮಾತನಾಡೋದಿಲ್ಲ, ಸಂವಹನ ಕೌಶಲ್ಯ ಅಭ್ಯಾಸ ಮಾಡ್ತಿದ್ದೀನಿ. ಆ ಎಲ್ರೂ ನಗುತ್ತಾರೆ. ಶಿಕ್ಷಕಿ: ಹೌದು ಕಿರಣ್, ಸಂವಹನ ಮುಖ್ಯ, ಆದರೆ ಪಾಠದ ಸಮಯದಲ್ಲಿ ಶಾಂತವಾಗಿರ್ಬೇಕು. ದೃಶ್ಯ ಮೂರು, ಪ್ರಿಯಾ ಮತ್ತು ಆಕೆಯ ಅಪ್ಪ ಬರುವುದು. ಈ ಹಿನ್ನೆಲೆ ಸಂಗೀತ, ಸಣ್ಣ ನಗುವಿನ ಧ್ವನಿ ಅಥವಾ ಮೃದುವಾದ ಹಾಸ್ಯ ಧ್ವನಿ ಆಡ್ ಮಾಡ್ಕೊಳ್ಳಿ. ರಾಜು: ನಮಸ್ಕಾರ ಗುರುಗಳೇ, ನನ್ನ ಮಗಳು ಪ್ರಿಯಾ ಹೇಗಿದ್ದಾಳೆ? ಶಿಕ್ಷಕಿ: ಪ್ರಿಯಾ ತುಂಬಾ ಶ್ರದ್ಧೆಯಿಂದ ಓದುತ್ತಾಳೆ, ಪಾಠಗಳಲ್ಲಿ ಆಸಕ್ತಿ ತೋರಿಸುತ್ತಾಳೆ, ಆದರೆ ಕೆಲವೊಮ್ಮೆ ಹೋಮ್ವರ್ಕ್ ಮಾಡಿ ತರುವುದಿಲ್ಲ. ಪ್ರಿಯಾ: ಗುರುಗಳೇ, ನಿನ್ನೆ ಮಾಡ್ತಿದ್ದೆ, ನೆಟ್ ಹೋಗಿತ್ತು, ಆನ್ಸರ್ ಹುಡುಕ್ಲಿಕ್ಕಾಗ್ಲಿಲ್ಲ. ಎಲ್ರೂ ನಗುತ್ತಾರೆ. ರಾಜು ನಗುತ್ತಾ, ನೆಟ್ ಹೋಗಿದ್ರೆ ಪುಸ್ತಕ ಓದು ಪ್ರಿಯಾ, ಪುಸ್ತಕವೇ ನಿಜವಾದ ಗೂಗಲ್. ಶಿಕ್ಷಕಿ: ಹೌದು ರಾಜು, ಹೌದು ರಾಜು ಸರ್, ಆನ್ಲೈನ್ ಚೆನ್ನಾಗಿದೆ, ಆದರೆ ಪುಸ್ತಕ ಓದುವ ಅಭ್ಯಾಸವೂ ಇರಬೇಕು. ನಂತರ ದೃಶ್ಯ ನಾಲ್ಕು ಆರಂಭ ಆಗುತ್ತೆ. ದೃಶ್ಯ ನಾಲ್ಕರಲ್ಲಿ ಯಾವ ರೀತಿಯಾಗಿ ಸಂವಹನ ನಡೆಯುತ್ತೆ ಅದನ್ನು ಕೂಡ ತೋರಿಸ್ಕೊಡ್ತೀನಿ ನೋಡಿ. ದೃಶ್ಯ ನಾಲ್ಕು, ಮುಖ್ಯೋಪಾಧ್ಯಾಯರ ಆಗಮನ, ಹಿನ್ನೆಲೆ ಸಂಗೀತ, ಸ್ವಲ್ಪ ಗೌರವಯುತ ಧ್ವನಿ, ಪೆರೇಡ್ ಅಥವಾ ಸೌಮ್ಯವಾದವನ್ನ ಆಯ್ಕೆ ಮಾಡ್ಕೊಳ್ಳಿ. ಮುಖ್ಯೋಪಾಧ್ಯಾಯರು: ನಮಸ್ಕಾರ ಎಲ್ಲರಿಗೂ, ನಿಮ್ಮೆಲ್ಲರ ಹಾಜರಾತಿ ನೋಡಿ ತುಂಬಾ ಸಂತೋಷವಾಗಿದೆ. ಪೋಷಕರ ಸಹಕಾರವೇ ಶಾಲೆಯ ಶಕ್ತಿ.
ಮುಖ್ಯೋಪಾಧ್ಯಾಯರು ಬಂದು ಎಲ್ರಿಗೂ ನಮಸ್ಕಾರ ಹೇಳ್ತಾರೆ. ಹಾಗೆ ಹಾಜರಾತಿ ನೋಡಿ ಸಂತೋಷ ಆಗಿದೆ, ಪೋಷಕರ ಸಹಕಾರವೇ ಶಾಲೆಯ ಮುಖ್ಯ ಶಕ್ತಿ ಅಂತ ಕೂಡ ಹೇಳ್ತಾರೆ. ಅದಾದ ನಂತರ ಶಿಕ್ಷಕಿ ಹೇಳ್ತಾರೆ, ಸರ್, ಮಕ್ಕಳು ಓದಿನಲ್ಲಿ ಚೆನ್ನಾಗಿದ್ದಾರೆ, ಆದರೆ ಕೆಲವೊಮ್ಮೆ ಮನೆಯಲ್ಲಿ ಗಮನ ಬೇಕಾಗುತ್ತದೆ ಅಂತ ಹೇಳ್ತಾಳೆ ಶಿಕ್ಷಕಿ ಆ ಮುಖ್ಯೋಪಾಧ್ಯಾಯರಿಗೆ. ನಂತರ ಸುಮಾ ಹೇಳ್ತಾಳೆ, ಹೌದು ಸರ್, ನಾನು ಈಗಿನಿಂದ ಕಿರಣ್ ಕಲ್ತಿದ್ದು ಕೇಳುತ್ತೇನೆ ಮತ್ತು ಹೋಮ್ವರ್ಕ್ ನೋಡುತ್ತೇನೆ. ರಾಜು ಹೇಳ್ತಾನೆ, ನಾನು ಪ್ರಿಯಾಳ ಓದಿಗೆ ಸಮಯ ಕೊಡುತ್ತೇನೆ. ನೆಕ್ಸ್ಟ್ ಮುಖ್ಯೋಪಾಧ್ಯಾಯರು ಹೇಳ್ತಾರೆ, ಅದ್ಭುತ, ಮನೆ ಮತ್ತು ಶಾಲೆ ಇವು ಎರಡೂ ಸೇತುವೆಗಳಂತಿವೆ, ಅದರ ಮಧ್ಯೆ ಬೆಳೆಯುವುದು ಮಕ್ಕಳ ಭವಿಷ್ಯ. ನೋಡಿ, ಮುಖ್ಯೋಪಾಧ್ಯಾಯರ ಮನೆ ಮತ್ತು ಶಾಲೆ ಇವೆರಡೂ ಕೂಡ ಸೇತುವೆಗಳಾಗಿವೆ, ಅದರ ಮಧ್ಯೆ ಬೆಳೆಯುವಂತಹದ್ದು ಮಕ್ಕಳ ಭವಿಷ್ಯ. ದೃಶ್ಯ ಐದು, ಕೊನೆಯ ಭಾಗ, ಹಿನ್ನೆಲೆ ಸಂಗೀತ, ಪ್ರೇರಣಾದಾಯಕ ಮೃದು ಧ್ವನಿ. ಇಲ್ಲಿ ಸಂಗೀತ, ಹಿನ್ನೆಲೆ ಸಂಗೀತವನ್ನ ಆಡ್ ಮಾಡ್ಕೊಳ್ಳಿ. ಶಿಕ್ಷಕಿ, ಪೋಷಕರು, ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು ಒಟ್ಟಾಗಿ ಕೆಲಸ ಮಾಡಿದರೆ ಪ್ರಗತಿ ಖಚಿತ.